ಇದೆ ಅಂತ. ಲೈಕ್ ನಾಲ್ಕನ್ ಸಾಮ್ರಾಜ್ಯ. ಹೀಟು ಮತ್ತು ಹೊಗೆಯಿಂದ ಎಲ್ಲ ಹುಳಗಳು ಜಾಸ್ತಿ ಡಿಸ್ಟರ್ಬ್ ಆಗುತ್ತೆ. ಇಲ್ಲಿ ಬಂದು ಒಬ್ಬನೇ ನೆಮ್ ಇಲ್ಲಿ ಬಂದು ಒಬ್ಬನೇ ಇದ್ದಾಗ ನನಗೆ ತುಂಬ ನೆಮ್ಮದಿಯಾಗಿರ್ತೀನಿ ಲಿಟ್ರಲಿ. ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ Kannadiga Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈಗೆಲ್ಲ ಎಲ್ಲ ನಾಡು ನುಡಿಗೆ.
ಬಂದ ತಕ್ಷಣ ನನ್ನ ಶಸ್ತ್ರಾಸ್ತ್ರ ಇಲ್ಲೇ ಕಾಣಿಸ್ತಾ ಐತೆ ನೋಡಿ, ರಕ್ಷಕ ರಕ್ಷಾ ಕವಚ ಅದು ನನಗೆ. ಸೊ ಇವತ್ತೇನಪ್ಪ ಅಂತಂದರೆ, ಮೊನ್ನೆ ನಾನು ನಿಮ್ಗೆ ಹೇಳಿದ್ದೆ, ಅಂದರೆ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ನಿಮ್ಮ ಗೂಡುಗಳಲ್ಲೂ ಬ್ಲಡ್ ಮಾರ್ಕ್ಸ್ ಇದ್ದರೆ, ಸೊ ಈ ಥರ ಏನಾನ ಕಾಣಿಸ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅದಕ್ಕೊಂದು ಸೊಲ್ಯೂಷನ್ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಇದೇ ಬ್ಲಡ್ ಮಾರ್ಕ್ಸು, ಇದೆಲ್ಲ ಏನಕ್ಕೆ ಬ್ಲಡ್ ಮಾರ್ಕ್ಸು, ಈ ಬ್ಲಡ್ ಮಾರ್ಕ್ಸ್ ಮೇನ್ ಕ್ಯಾಂಡಿಡೇಟ್ ಇಲ್ಲಿದ್ದಾರೆ ನೋಡಿರಿ. ನೋಡಿ, ಇದು ಹುಳ. ಇನ್ನು ಆ ಬ್ಲಡ್ ಮಾರ್ಕ್ ಎಲ್ಲ ಬರೋಕ್ಕೆ ಇದು ಹುಳ. ಆ ಹುಳದಲ್ಲಿ ಇಷ್ಟು ಬ್ಲಡ್ ಇರಲ್ಲ. ಆ ಬ್ಲಡ್ ಎಲ್ಲಿಂದ ತೊಗೊಳುತ್ತೆ ಹೇಳ್ರಿ? ಆ ಬ್ಲಡ್ ತೊಗೊಳ್ಳೋದು ನಿಮ್ಮ ಇದೇ ಲಾಫ್ಟಲ್ಲಿರೋಂಥ ಹಕ್ಕಿಗಳಿಂದ ಸಕ್ ಮಾಡುತ್ತೆ ಬ್ಲಡ್ನ. ಸೊ ಅದೇನು ಏನು ಸಮಾಚಾರ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವೀಡಿಯೋನ ಎಂಡ್ ಗಂಟ ನೋಡಿ, ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲಿ ನೋಡಿರಿ, ವೀಡಿಯೋನ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾಕಂತಂದರೆ ಈ ಪ್ರಾಬ್ಲಮ್ಮು ನಿಮ್ಮ ದಾವಡಿಲೂ ಬರ್ಬೋದು ಅಥವಾ ಬಂದಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಇನ್ ಕೇಸ್ ಬಂದಿದ್ದರೆ ದಯವಿಟ್ಟು ವೀಡಿಯೋನ ಕರೆಕ್ಟಾಗಿ ನೋಡ್ಕೊಳ್ಳಿ, ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಆ ಗೂಡಿಂದ ಆ ಬ್ಲಡ್ ಮಾರ್ಕ್ಸ್ ಎಲ್ಲ ಹೋಗಬೇಕು, ಇಲ್ಲ ಆ ಹುಳಗಳು ಹೋಗ್ಬೇಕಂದ್ರೆ ಫಸ್ಟು ಆ ಗೂಡಿಂದ ಅಕ್ಕಿನ ತೆಗ್ದು ಎರಡು ದಿವಸ ಗೂಡನ್ನ ಇದು ಮಾಡಬೇಕು, ಓಕೆನಾ. ಫಸ್ಟು ಕೆಲಸ ಏನಪ್ಪ ಅಂತಂದರೆ ಇವಾಗ ಅಕ್ಕಿಗಳನ್ನ ಗೂಡಿಂದ ತೆಗೆಯೋಣ. ಸೊ ಇಲ್ಲಿರೋ ಮೂರು ಜೊತೆ ಎತ್ಬಿಟ್ಟು ಈ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಆ ಕೆಲಸ ಮಾಡೋಣ. ಹಾಗೆ ಸ್ವಲ್ಪ ಔಟ್ಸೈಡು ಕ್ಲೀನ್ ಮಾಡ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಅಲ್ಲಿದ್ದಿದ್ದು ವೇಸ್ಟ್ ಐಟಮ್ಸ್ ಎಲ್ಲ ಎತ್ತಿ ಬೇರೆ ಕಡೆ ಹಾಕಿದ್ದೀನಿ, ಅಸ್ ಅದೆಲ್ಲ ಆಚೆ ಕಡೆಗೆ ಇದು ಮಾಡ್ತೀನಿ. ಲೈಕ್ ನೋಡಿ, ಈ ಬೌಂಡ್ರಿ ಒಂದು ಪಾಟ್ ಎತ್ತಿ ಇಲ್ಲಿ ಇಟ್ಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ನಮ್ಮ ಲಾಫ್ಟ್ ಹತ್ರ ಹತ್ರ. ಸೊ ಇರಿ, ಫಸ್ಟ್ ಆ ಕೆಲಸ ಮಾಡೋಣ. ಫಸ್ಟ್ ಇವಾಗ ಈ ಜೊತೆನೇ ಎತ್ಬಿಟ್ಟು ಬೇರೆ ಕಡೆ ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ. ನಿಮಗೆ ಮೊನ್ನೆ ವೀಡಿಯೋನಿಂದ ಮೊನ್ನೆ ವೀಡಿಯೋದಲ್ಲೇ ಹೇಳಿದ್ದೆ ಅನಿಸುತ್ತೆ, ಮೇ ಬಿ ನಮ್ಮ ಲಾಫ್ಟಲ್ಲಿ ಗುಡ್ ನ್ಯೂಸ್ ಬಂತು ಅಂತ. ಸೊ ಗುಡ್ ನ್ಯೂಸ್ ಬಂತು ಅಂತ ಜಾಸ್ತಿ ಖುಷಿ ಪಟ್ಟರೆ ಹಿಂಗೆ ಆಗುತ್ತೆ ಅಂತ ಅಂದ್ಕೊಂಡು ಅಂದ್ಕೊಳ್ತೀನೇನೋ. ಯಾಕಪ್ಪ ಅಂತಂದರೆ ಯಾವತ್ತೆಲ್ಲ ನಾವು ತುಂಬ ಟೈಮ್ ಆದಮೇಲೆ ನಮ್ಮ ಲಾಫ್ಟಲ್ಲಿ ಮರಿ ಬರ್ತೈತೆ, ತುಂಬ ಲಾ ತುಂಬ ದಿವಸ ಆದಮೇಲೆ ನಮ್ಮ ಲಾಫ್ಟಲ್ಲಿ ಒಂದು ಒಂದು ಜೊತೆ ಮೊಟ್ಟೆ ಇಟ್ಟಿದೆ ಅಂತ ಏನೋ ಹೇಳಿದಾಗ ಲಾಸ್ಟ್ ಟೈಮ್ ಕೂಡ ಹಂಗೆ ಇತ್ತು, ತುಂಬ ದಿವಸ ಆದಮೇಲೆ ಮೊಟ್ಟೆ ಇಟ್ಟಿದ್ದು ಮರಿ ಮಾಡ್ತಾಯಿದ್ದೆ ನಮ್ಮ ಅಕ್ಕಿ ಅಂತ ಹೇಳಿದ್ದೆ. ಸೊ ಲೈಕ್ ಯಾವುದು ಕೂಡ ಮರಿ ಆಗಿಲ್ಲ, ಮೂರು ಜೊತೇಲಿ ಒಂದು ಜೊತೆಲಿ ಕೂಡ ಮರಿ ಆಗಿಲ್ಲ. ಈ ಟೈಮು ಮರಿ ಆದಮೇಲೆ ಹೇಳಿದೆ ಮರಿ ಇದೆ ಅಂತ. ಲೈಕ್ ನೋಡಿ, ಸತ್ತೋಗಿದೆ ಮರಿ. ಪ್ರಾಪರ್ ಫೀಡಿಂಗು ಐತೆ, ಬಟ್ ಅಪ್ಪ ಅಮ್ಮ ತುಳ್ದು ಸಾಯಿಸಿರುತ್ತೆ, ಬಟ್ ಏನೋ ಒಂದು ಆಗಿರುತ್ತೆ, ಓಕೆನಾ. ಮರಿ ಎಕ್ಸ್ಪೈರ್ ಆಗೈತೆ ಗೈಸ್. ಸೈಕ್ ಬೇಜಾರಾಗುತ್ತೆ ಅಂದ್ಕೊಳ್ಳಿ. ಈ ಥರ ಎಲ್ಲ ಆದಾಗ ಒಂದು ಸೆಕೆಂಡ್ ಏನಕ್ಕೆ ಅನ್ಸ್ಬಿ ಏನಂತ ಅನ್ಸ್ಬಿಡುತ್ತೆ ಅಂತಂದರೆ, ಈ ಥರ ಎಲ್ಲ ಆದಾಗ ನನಗೆ ಬೇಡ ಬೇಡ ಆಯಿತು, ಅಕ್ಕಿಗಳು ಮರಿನೇ ಮಾಡೋದು ಬೇಡ ಇತ್ತು ಅನ್ಸ್ಬಿಡುತ್ತೆ ನನಗೆ ಸೀರಿಯಸ್ ಆಗಿ. ಮರಿ ಆಗೋಕ್ಕಿಂತ ಮುಂಚೆ ಸತ್ತೋಗ್ಬಿಟ್ರೆ ಒಂಥರ, ಅಂದರೆ ಮೊಟ್ಟೆಲಿದ್ದಾಗೆ ಮೊಟ್ಟೆ ಹಾಳಾಯಿತು, ಅದು ಇದಾಯಿತು ಏನೋ ಅದೊಂಥರ. ಈ ಥರ ಮರಿ ಆಗ್ಬಿಟ್ಟು ಒಂದು ಎರಡು ಮೂರು ದಿವಸ ಆದಮೇಲೆ ಸತ್ತೋದ್ರೆ ಹೆವಿ ಬೇಜಾರು ಸೀರಿಯಸ್ ಆಗಿ.
ಈ ಗೂಡಲ್ಲಿ ಇದ್ದಿದ್ದು ಅಕ್ಕಿಗಳೆಲ್ಲ ಎತ್ತಿ ಇಲ್ಲಿ ಶಿಫ್ಟ್ ಮಾಡಿದ್ದೀನಿ ಇವಾಗ. ಬನ್ನಿ ಈ ಗೂಡ್ದು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಇವಾಗ. ಗೈಸ್ ಗೈಸ್ ಯಪ್ಪ ನೋಡ್ರಿ ಇಲ್ಲಿ ನಾಲ್ಕನ್ ಸಾಮ್ರಾಜ್ಯ. ಇದಕ್ಕೆಲ್ಲ ಇವತ್ತು ಅಂತ್ಯ ಕಾಣಿಸ್ತೀನಿ ರೀ. ಓಕೆ, ಗೂಡನ್ನ ಪ್ಲೇಸಿಂದ ಎತ್ತಿದ್ದೀನಿ, ಇಲ್ಲೆಲ್ಲ ಚೆಕ್ ಮಾಡ್ಕೊತೀನಿ. ಈ ಗೂಡ್ಗೂ ಸ್ಪ್ರೆಡ್ ಆಗಿದ್ರು ಆಗಿರುತ್ತೆ. ಇವತ್ತು ಆ ಗೂಡು ಕ್ಲೀನ್ ಮಾಡ್ತಿದ್ದೀನಿ ಅಂದರೆ ನಾಳೆ ಇನ್ನೊಂದು ಗೂಡು ಕ್ಲೀನ್ ಮಾಡ್ತೀನಿ, ಓಕೆನಾ? ಸೊ ಈ ಗೂಡ್ಗೂ ಸ್ಪ್ರೆಡ್ ಆಗಿದ್ರು ಆಗಿರುತ್ತೆ ಮೇ ಬಿ. ನೋಡಿ ಇಲ್ಲೆಲ್ಲ ಐತೆ ಅಂದರೆ ಸ್ಪ್ರೆಡ್ ಆಗಿರೋ ಚಾನ್ಸಸ್ ತುಂಬ ಐತೆ. ಸೊ ಇದರಿಂದ ಏನೇನು ಅಂತ ಅಂದರೆ ಏನೇನಾಗುತ್ತೆ ಅಂತ ತೋರಿಸ್ತೀನಿ ರೀ ನಿಮಗೆ. ಈ ಗೂಡಿಗೆ ಸ್ಪ್ರೆಡ್ ಆದಂಗಿಲ್ಲ. ಯಾವುದಪ್ಪ ಇದು ಮೋಷನ್ ಹಿಂಗೆ ಮಾಡ್ಕೊಬಿಡಿದೆ. ಓಕೆ, ಇಲ್ಲಿ ನೋಡಿ full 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 full. Then ಇದು ಮೊಟ್ಟೆ ಇಕ್ತಾ ಇರೋದು ನೋಡ್ರಿ. ಒಂದು ಸಲಿಗೆ ಮೊಟ್ಟೆ ಇಕ್ಕಿದ್ರೆ ಎಷ್ಟು ಮೊಟ್ಟೆ ಇಕ್ಕುತ್ತೆ ನೋಡ್ರಿ. ಬಾ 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 ಫುಲ್ ಫುಲ್. ಇಲ್ಲಿ ಒಳಗೆ ಒಳಗೆ ಎಲ್ಲ ಗ್ಯಾಪ್ ಎಲ್ಲ ಸಿಕ್ಬಿಟ್ರೆ ನಕ್ಕನ್ ಒಳಗೆ ಎಲ್ಲ ಸಾಮ್ರಾಜ್ಯ ಕಟ್ಬಿಟ್ಟಿರ್ತೈತೆ ಅನ್ಕೊಂತೀನಿ. ಓ ಗೈಸ್ ಚೆಕ್ this ನೋಡ್ರಿ ಇಲ್ಲಿ ಫುಲ್ಲು ಫುಲ್ ಗೂಡ್ನೇ ಹಾಳು ಮಾಡಿ ಅಧ್ವಾನ ಮಾಡಿ ಇಕ್ಕಿದಾವೆ. ಅದನ್ನೆಲ್ಲ ಹೆಂಗೆ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡ್ರಿ. ಮೇ ಬಿ ನೋಡಿದ್ರೆ ನೀವು ಯಾವ ರೀತಿ ಯಾವ ಗತಿ ಮಾಡಿಕೈತೆ ಗೂಡ್ನಂತ, ಎಷ್ಟು ಮರಿಗಳಿದಾವೆ, ಎಷ್ಟು ದೊಡ್ಡದಿದಾವೆ, ಎಷ್ಟು ಮೊಟ್ಟೆಗಳಿಕ್ಕಿದಾವೆ ಅಂತ ನೀವು ನೋಡಿದ್ರಿ ಅಂತ ಅನಿಸುತ್ತೆ. ಸೊ ಇವಾಗ ಇದರಿಂದ ಏನು ಎಫೆಕ್ಟು, ಇದನ್ನ ಕ್ಲೀನ್ ಮಾಡಲೇಬೇಕಂತ ಕೇಳಿದ್ರೆ ಹೌದು ಗೈಸ್, ಕ್ಲೀನ್ ಮಾಡಲೇಬೇಕು. Why because ಇದು ಬದುಕೋದು ನಿಮ್ಮ ಪಾರಿವಾಳಗಳ ರಕ್ತದಿಂದ, ಓಕೆನಾ? ಬ್ಲಡ್ನ ಸಕ್ ಮಾಡುತ್ತೆ, ಪಾರಿವಾಳ ಮೈಯಲ್ಲಿ ಬ್ಲಡ್ನ ಸಕ್ ಮಾಡಿ ಬದುಕುತ್ತೆ. ಹಾಗೆ ವುಡ್ಡು ಒಳಗಡೆ ಹೋಗ್ಬಿಟ್ಟು, ಗೂಡು ಒಳಗಡೆ ಹೋಗ್ಬಿಟ್ಟು ವುಡ್ನ ಹಾಳು ಮಾಡುತ್ತೆ. ಸೊ ಇದು ಪಾರಿವಾಳ ಬ್ಲಡ್ ಕುಡಿತಾ ಇದ್ದಂಗೆ ಹಕ್ಕಿಗಳು ಫುಲ್ಲು ನ್ಯೂಟ್ರಿಷನ್ ಎಲ್ಲ ತುಂಬ ಕಳ್ಕೊತವೆ. ಹಕ್ಕಿಗಳು ತುಂಬ ವೀಕ್ ಆಗೋದು, ಸುಕ್ಕ ಹೊಡೆಯೋದು, ಸುಕ್ಕ ಹೊಡೆದಿದೆ ನಮ್ಮ ಹಕ್ಕಿಗೆ ಅಂತೀರಲ್ವಾ? ಸೊ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಇದೊಂದೇ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ತುಂಬ ರೀತಿ ಹುಳಗಳಿದ್ದಾವೆ. ಪಾರಿವಾಳ ಹುಳಗಳಲ್ಲಿ ತುಂಬ ಟೈಪ್ಸ್ ಇದ್ದಾವೆ ಪಾರಿವಾಳಗಳಲ್ಲಿ ಬರೋ ಹುಳಗಳಲ್ಲಿ. ಅದರಲ್ಲಿ ಮೇಜರು ಇದೊಂದು, ಮತ್ತು ಇನ್ನೊಂದು ನೊಣ ಥರ ಬರುತ್ತೆ. ಸೊ ಅದೊಂದು, ಇವೆಲ್ಲ ಮೇಯ್ನ್ ಮೇನ್ ಹುಳಗಳಾಗ್ತವೆ. ಸೊ ಇದೆಲ್ಲ ಇದರಿಂದ ಎಲ್ಲ ನೀವು ನಿಮ್ಮ ಪಾರಿವಾಳನ ಸೇಫ್ ಮಾಡಲಿಲ್ಲ ಅಂತಂದರೆ ಆವಾಗಲೇ ನಿಮ್ಮ ಪಾರಿವಾಳಗಳು ಅಚಾನಕ್ಕಾಗಿ ಸಾಯೋವಂಥದ್ದು, ಯಾವ್ದಾನ ರೋಗಗಳು ಬರೋವಂಥದ್ದು, ಸುಕ್ಕ ಹೊಡೆಯೋದು, ಅಕ್ಕಿ ಸ್ಟ್ರಾಂಗ್ ಆಗಿದೆ ಅಕ್ಕಿ ಸಡನ್ನಾಗಿ ವೀಕ್ ಆಗೋದು, ಇಂಥ ಪ್ರಾಬ್ಲಮ್ಸು ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಥರ ಪ್ರಾಬ್ಲಮ್ಸ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಹಕ್ಕಿಗಳು ಡೆತ್ ಆಗುತ್ತೆ. ಸೊ ಇದನ್ನೆಲ್ಲ ಸಾಲ್ವ್ ಮಾಡಬೇಕಂತಂದರೆ ಫಸ್ಟು ಆ ಗೂಡಲ್ಲಿರೋಂಥದ್ದನ್ನೆಲ್ಲ ಹೋಗಿಸ್ಬೇಕು. ಸೊ ಇವಾಗ ಯಾವ ರೀತಿ ಹೋಗಿಸ್ಬೋದು, ಒಂದು ಔಷಧಿ ಹೊಡೆದ್ಬಿಟ್ಟು ಹೋಗಿಸ್ಬೋದು. ಕರೆಂಟ್ಲಿ ನನ್ನ ಹತ್ರ ಇವಾಗ ಯಾವುದೇ ಔಷಧಿ ಕೂಡ ಇಲ್ಲ. ಲೈಕ್ ನಾನು ಇವಾಗ ಸ್ಯಾನಿಟೈಸರ್ ಯೂಸ್ ಮಾಡ್ತೀನಿ ಸ್ವಲ್ಪ, ಯಾಕಂದರೆ ಸ್ಯಾನಿಟೈಸರ್ನು ಕೂಡ ಒಂದು ಆ್ಯಂಟಿಬಯೋಟಿಕ್ಕು. ಸೊ ಇದು ಜರ್ಮ್ಸ್ಗೆ ಅದಕ್ಕೆಲ್ಲ ವರ್ಕ್ ಆಗುತ್ತೆ. ಸೊ ಇನ್ನೊಂದು ವೇನು ಇದೆ, ಅದನ್ನೂ ಕೂಡ ತೋರಿಸ್ತೀನಿ. ಫಸ್ಟ್ ಇವಾಗ ಫಸ್ಟು ಅಲ್ಲಿ ಇರೋದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸಾಯಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಸ್ಯಾನಿಟೈಸರ್ನ ಹಾಕ್ಕೊಂಡು ಮುಂದೆ ಏನು ಕೆಲಸ ಮಾಡ್ತೀನಿ ಅಂತ ನೀವೇ ನೋಡ್ತೀರಾ ರೀ. ಏನು ಗೊತ್ತಾ, ತುಂಬ ಜನ ನನಗೆ ಕ್ವಶನ್ ಮಾಡಿದ್ರಿ, ಏನಪ್ಪ ಅಂತಂದರೆ ಪಾರಿವಾಳ ಗೂಡೆಲ್ಲ ಕ್ಲೀನ್ ಮಾಡ್ತೀರಲ್ವಾ, ಅಸಹ್ಯ ಅನ್ಸಲ್ವಾ ನಿಮಗೆ, ಏನೋ ಅನ್ಸಲ್ವಾ ಅಂತ.
ಸೀರಿಯಸ್ ಆಗಿ as a pigeon keeper from four years, ನಾಲ್ಕು ವರ್ಷ ಆಯ್ತು ನನ್ನ ಪಾರಿವಾಳಕ್ಕೆ. ಸೊ ನನಗೆ ಒಂದು ದಿವಸನೂ ಅನಿಸಿಲ್ಲ, ನನಗೆ ಗಲೀಜ್ ಅಂತ ಒಂದು ದಿವಸನೂ ಅನಿಸಿಲ್ಲ ಗೈಸ್. ಸೀರಿಯಸ್ ಆಗಿ ನೀವೇನು ನೋಡ್ತಾ ಇದ್ದೀರಿ, ನೀವು ನಾರ್ಮಲ್ ಪೀಪಲ್ಸ್ ಯಾರೋ ನೋಡ್ತಾ ಇದ್ದೀರಾ, ಹಕ್ಕಿಗಳು ಸಾಕ್ದವ್ರು ಬಿಟ್ಟು ಬೇರೆ ಯಾರನ್ನ ಇದನ್ನ ನೋಡ್ತಾ ಇದ್ದೀರ ಅಂದರೆ ಮೇ ಬಿ ಮೇ ಬಿ ನನಗೆ I not sure, maybe almost ಎಲ್ಲರಿಗೂ ಅನಿಸುತ್ತೆ ಈ ಗಲೀಜು ಅಂತ. ಸೀರಿಯಸ್ಲಿ ಲಿಟ್ರಲಿ ಹೇಳ್ತಾ ಇದ್ದೀನಿ, ನನಗೆ ನಾಲ್ಕು ವರ್ಷದಿಂದ ಒಂದು ದಿವಸನೂ ಅಂತ ಯಾವ ಥರ ಅನಿಸಿಲ್ಲ. ಯಾಕಂತಂದರೆ ಯಾವುದೇ ಕೆಲಸನ ನಾವು ಇಷ್ಟಪಟ್ಟು ಮಾಡ್ತೀವೋ ಆ ಕೆಲಸ ಯಾವತ್ತೂ ನಮ್ಗೆ ಕಷ್ಟ ಅನ್ಸಲ್ಲ, ಅಸಹ್ಯ ಅನ್ಸಲ್ಲ. ಯಾವ ಕೆಲಸ ನಾವು ಇಷ್ಟಪಡ್ದಿರ ಮಾಡ್ತೀವಲ್ವ, ಅದೇ ಕೆಲಸಗಳು ಕಷ್ಟ ಅನ್ಸೋದು, ಅದೇ ಕೆಲಸಗಳು ಅಸಹ್ಯ ಅನ್ಸೋದು. ಹಾಗೆ ಅದು ವ್ಯಕ್ತಿಗಳ ಜೊತೆನೂ ಅಷ್ಟೇ, ಯಾರ ಜೊತೆ ನಾವು ತುಂಬ ಖುಷಿಯಿಂದ ಇರ್ತೀವಲ್ಲ ಅವರಿಂದ ಯಾವತ್ತೂ ಬೇಜಾರಾದರೆ ಏನು ಅನ್ಸಲ್ಲ. ಯಾರ ಮೇಲೆ ನಮ್ಗೆ ಇಷ್ಟ ಇರಲ್ಲ ಅವರೇ ನಮ್ಗೆ ಬೇಡ ಅನ್ಸೋದು. ಸೊ ಲೈಕ್ ನನಗಂತೂ ಆನೆಸ್ಟಾಗಿ ಹೇಳ್ತೀನಿ, ಯಾವತ್ತೂ ಕೂಡ ಆ ಥರ ಅನಿಸಿಲ್ಲ ಗೈಸ್, ಸೀರಿಯಸ್ ಆಗಿ ಒಂದು ದಿವಸನೂ ಕೂಡ ಅನಿಸಿಲ್ಲ. ಸೊ ಇಷ್ಟೆಲ್ಲ ಕ್ಲೀನ್ ಮಾಡೋದು ಇವಾಗ. ಕ್ಲೀನ್ ಮಾಡಿಬಿಟ್ಟು ಏನೋ ಒಂದು ಕೆಲಸ ಮಾಡಬೇಕು, ಅದನ್ನ ಮಾಡೋಣ ಫಸ್ಟು. ಯಾಕಂತಂದರೆ ಇಲ್ಲಾಂದರೆ ಇವು ಹುಳಗಳು ಹೋಗಲ್ಲ, ನನಗೆ ಗೊತ್ತಾಯಿತು. ಅದರಿಂದ ಫೈನಲ್ ಅದೇ ಟಚ್ಚು, ಆ ಕೆಲಸ ಮಾಡಿದ್ರೇ ಇವಾಗ ಹೋಗೋದು ಹುಳಗಳು. ಬನ್ನಿ ಆ ಕೆಲಸ ಮಾಡೋಣ. ಹಿಂಗೆ ಹೇಳೋದು ಮರ್ತೋದೆ, ಗುಡ್ ನೀಟ್ನೆಸ್ಸು. ಯಾವುದೇ ಹುಳಗಳಾಗಿರ್ಬೋದು, ಯಾವುದೇ ಇನ್ಸೆಕ್ಟ್ಸು, ಯಾವುದೇ ಏನೋ ಗಲೀಜು ಹುಳಗಳು ಯಾವ್ದನ ಆಗಿರ್ಬೋದು, ಯಾವುದೇ ಹುಳಗಳು ಯಾವತ್ತೂ ಅಟ್ರಾಕ್ಟ್ ಆಗೋದು ಗಲೀಜಿಗೆ. ನಾವು ಎಷ್ಟು ಗಲೀಜಾಗಿ ಇಕ್ಕೊಂತೀವಿ ಅಷ್ಟು ಹುಳಗಳು ತುಂಬಿಸ್ಕೊತೀವಿ, ಎಷ್ಟು ಗಲೀಜಾಗಿ ನೋಡ್ಕೊತೀವಿ ಅಷ್ಟು ರೋಗಗಳನ್ನ ತರ್ಕೊತೀವಿ, ಓಕೆನಾ? ಅದಕ್ಕೆ ಎವ್ರಿ ಟೈಮ್ ನಾನು ಯಾವಾಗಲೂ ಹೇಳೋದು ನೀಟ್ನೆಸ್, ನೀಟ್ನೆಸ್, ನೀಟ್ನೆಸ್. ನೀಟ್ನೆಸ್ ಎಷ್ಟು ಮೇಂಟೈನ್ ಮಾಡ್ತೀರಾ ಅಷ್ಟು ನಿಮ್ಮ ದಾವಡಿಲಿ ರೋಗಗಳು ಕಮ್ಮಿ, ನಿಮ್ಮ ಹಕ್ಕಿಗಳು ಹೆಲ್ತಿಯಾಗಿರ್ತವೆ, ನಿಮ್ಮ ಹಕ್ಕಿಗಳು ಉಳಿತವೆ, ನಿಮ್ಮ ಹಕ್ಕಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ನಿಮ್ಮ ಗೂಡುಗಳು ಚೆನ್ನಾಗಿರ್ತವೆ, ಓಕೆನಾ? ಮೈನ್ ಥಿಂಗ್ ಬಂದ್ಬಿಟ್ಟು ನೀಟ್ನೆಸ್. ಯಾವಾಗ ನೀಟ್ ಇರುತ್ತೆ ಯಾವುದು ಹುಳಗಳು ಅಟ್ರಾಕ್ಟ್ ಆಗಲ್ಲ. ಸೊ ಯಾವಾಗ ಗಲೀಜಿರುತ್ತೆ ಆವಾಗಲೇ ಎಲ್ಲ ಹುಳಗಳೆಲ್ಲ ಅಟ್ರಾಕ್ಟ್ ಆಗೋದು. ಸೊ ಗೂಡೆಲ್ಲ ತೆಗ್ದಾಯ್ತು, ಸೊ ಒಳಗಡೆ ಪೇಪರೆಲ್ಲ ತೆಗ್ದಾಯ್ತು. ಇವಾಗ ನಾನು ಒಂದು ಐಟಮ್ ನೋಡ್ತಾ ಇದ್ದೀನಿ. ಈ ಹುಲ್ಲು ವೇಸ್ಟ್, ಇದನ್ನು ಈ ಹುಲ್ಲು ಹಾಕ್ಬಿಡ್ತೀನಿ. ಇಲ್ಲೊಂದು ಸ್ವಲ್ಪ ಹುಲ್ಲು ಐತೆ, ಈ ಹುಲ್ಲು ಹಾಕ್ಕೊಂಬಿಡ್ತೀನಿ. ಚಿ ಈ ಹುಲ್ಲು ಹಾಕ್ಕೊಂಡು ಇಲ್ಲೊಂದು ಸ್ವಲ್ಪ ಹುಲ್ಲೈತೆ, ಈ ಹುಲ್ಲು ಹಾಕ್ಕೊಳ್ಳೋಣ. ಈ ಮಡಕೆಯಲ್ಲಿ ಹಾಕ್ಕೊತೀನಿ. ಮಡಕೆಯಲ್ಲಿ ಹಾಕ್ಕೊಂಡು ಏನು ಮಾಡ್ತೀನಪ್ಪ ಅಂತಂದರೆ, ತುಂಬ ಹುಳಗಳೈತೆ ನೋಡಿದ್ರಿ ನೀವೇ ಅಲ್ವಾ, ತುಂಬ ಅಂದರೆ ತುಂಬ ಹುಳಗಳೈತೆ. ಇವಾಗ ಅದಕ್ಕೆ ಏನು ಮಾಡ್ಬೇಕಂತಂದರೆ ಬೆಂಕಿ ಹಚ್ಕೊಂಡ್ಬಿಟ್ಟು ಲೈಟಾಗಿ ಹಿಂಗೆ ಅಂದರೆ ತೋರಿಸ್ಕೊಂಡು ಹೋಗ್ಬೇಕು. ಅದು ಬೆಂಕಿ ಶಾಕಾಗೇನೆ ಸತ್ತೋಗ್ಬಿಡ್ತವೆ. ಆಲ್ಮೋಸ್ಟ್ ಆಫ್ ಹುಳಗಳು ನಿಮ್ಗೆ ಬೆಂಕಿ ಶಾಖದಲ್ಲಿ ಸತ್ತೋಗ್ತವೆ. ಸೊ ಅದಾದಮೇಲೂ ಕೂಡ ಸಾಯಲಿಲ್ಲ ಅಂತಂದರೆ ಒನ್ ಟು ಟೂ ಡೇಸ್ ನಿಮ್ಮ ಗೂಡನ್ನ ಬಿಸಿಲಲ್ಲಿ ಇಟ್ಬಿಡಿ. ಹೆವಿ ಬಿಸಿಲಲ್ಲಿ ಇದು ಯಾವುದು ಕೂಡ ಸರ್ವೈವ್ ಮಾಡಲ್ಲ, ಬಿಸಿಲಲ್ಲಿ ಸತ್ತೋಗುತ್ತೆ. ಅದಾದ ನಂತರ ಎರಡು ದಿವಸ ಆದಮೇಲೆ ಬಿಸಿಲಲ್ಲಿ ಇಡಬೇಕಾದ್ರೆ ಫಸ್ಟ್ ದಿವಸ ಹಂಗೆ ಬಿಸಿಲಲ್ಲಿ ಇಟ್ಬಿಡಿ. ಆದಷ್ಟು ಮೋಸ್ಟ್ ಆಫ್ ಹುಳಗಳು ಸತ್ತೋಗ್ತವೆ. ಇನ್ನೂ ಸತ್ತೋಗಿರಲ್ಲ ಅಂತಂದರೆ ನಿಮ್ಗೆ ಡೆಟಾಯಿಲ್ ಬರುತ್ತೆ, ಪೆನಾಯಿಲ್ ಬರುತ್ತೆ, ಹಾಗೆ ಇಲ್ಲ ಆ್ಯಂಟಿಸೆಪ್ಟಿಕ್ ಅಂದರೆ ಈ ತಿಗಣೆಗೆಲ್ಲ ಹೊಡಿತಾರೆ ಗೊತ್ತಾ ಔಷಧಿಗಳು, ಅದನ್ನ ಹೊಡಿಬೋದು. ಬಟ್ ಅದನ್ನ ಹೊಡೆದಾದ್ಮೇಲೆ ಹತ್ತತ್ರ ಒಂದು ಫೋರ್ ಟು ಫೈವ್ ಡೇಸ್ ಬಿಸಿಲಲ್ಲಿ ಹಂಗೆ ಒಣಗಿಸ್ಬೇಕು. ಯಾಕಂತಂದರೆ ಆ ಪವರು ಕಂಪ್ಲೀಟಾಗಿ ಹೋಗೋವರೆಗೂ ಒಣಗಿಸ್ಬೇಕು. ಇಲ್ಲ ಅಂತ ಅಂದರೆ ಪ್ರಾಬ್ಲಮ್ ಏನಪ್ಪ ಅಂತ ಆಗುತ್ತೆ, ಅಕ್ಕಿಗಳು ಬಿಡ್ತೀವಿ. ಸೊ ಅಕ್ಕಿಗಳು ಬಿಟ್ಟಾಗ ಅಕ್ಕಿಗಳಿಗೆ ಪ್ರಜ್ಞೆ ತಪ್ಪೋದು ಆ ಥರದ್ದು, ಇಲ್ಲಾಂತಂದರೆ ಅಕ್ಕಿ ಇನ್ನೆಲ್ಲಿ ಮಾಡಿದಾಗ ಅದೆಲ್ಲ ಸ್ಮೆಲ್ ಬಂತು ಅಂತಂದರೆ ಅಕ್ಕಿ ಸತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕಂಪ್ಲೀಟಾಗಿ ಆ ಸ್ಮೆಲ್ ಆಗೋವರೆಗೂ ನೀವು ಗೂಡನ್ನ ಒಳಗಡೆ ಇಡಬಾರ್ದು, ಓಕೆನಾ? ಜಾಸ್ತಿ ರಿಸ್ಕ್ ತೊಗೊಬಾರ್ದು ಅಂತಂದರೆ ಈ ಪೆನಾಯಿಲು, ಡೆಟಾಯಿಲ್ ಅದೆಲ್ಲ ಯೂಸ್ ಮಾಡ್ಬೋದು ನೀವು. ಸೊ ಅದರಲ್ಲೂ ಕೂಡ ಹೋಗುತ್ತೆ. ಹಾಗೆ ಅಕ್ಕಿಗಳು ಅಕ್ಕಿಗಳಿಂದನೂ ಹೋಗಿಸ್ಬೇಕಲ್ಲ. ಇವಾಗ ಏನಪ್ಪ ಅಂತಂದರೆ ಗೂಡಿಂದ ಅಕ್ಕಿಗೆ ಬಂದಿರುತ್ತೆ, ಇಲ್ಲ ಅಕ್ಕಿಯಿಂದ ಗೂಡಿಗೆ ಹೋಗಿರುತ್ತೆ, ಎರಡರಲ್ಲಿ ಒಂದಕ್ಕಾಗಿರುತ್ತೆ. ಸೊ ಇವಾಗ ಒಂದರಲ್ಲಿ ಹೋಯ್ತು ಅಂದರೆ ಒಂದರಲ್ಲಿ ಇದ್ದೇ ಇರುತ್ತಲ್ವಾ, ಅಕ್ಕಿಗಳಿಗೂ ಕೂಡ ಹೋಗಿಸ್ಬೇಕಲ್ವಾ. ಸೊ ಅದನ್ನ ನಾನು ಮುಂದೆ ನೋಡೋಣ. ಫಸ್ಟು ಅದಕ್ಕೆ ಏನು ಮಾಡಬೇಕು, ಬೆಂಕಿ ಹಾಕ್ಬೇಕಂದ್ರೆ ಅದನ್ನ ತೋರಿಸ್ತೀನಿ. ಅಕ್ಕಿಗಳ ಹತ್ರ ಹೆಂಗೆ ಹೋಗ್ಸು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.